ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಸಾರಾಂಶದ ಬಗ್ಗೆ ತಿಳ್ಕೊಳ್ಳೋಣ. ಈ ಅಧ್ಯಾಯದಲ್ಲಿ ಸಾಂಖ್ಯ ಯೋಗ ಅಥವಾ ಜ್ಞಾನದ ಯೋಗ ಎಂಬುದರ ಬಗ್ಗೆ ಈ ಅಧ್ಯಾಯದಲ್ಲಿ ತಿಳ್ಕೋಬಹುದು. ಈ ಅಧ್ಯಾಯದಲ್ಲಿ ಅರ್ಜುನನು ತನ್ನ ಹಿರಿಯರನ್ನು ಮತ್ತು ಗುರುಗಳನ್ನು ಕೊಲ್ಲಬೇಕಾದ ಪರಿಸ್ಥಿತಿಯನ್ನು ನಿಭಾಯಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಶ್ರೀಕೃಷ್ಣನಿಗೆ ಪುನರುಚ್ಚರಿಸುತ್ತಾನೆ. ಅಂತಹ ಸಂದರ್ಭದಲ್ಲಿ ಯುದ್ಧದಲ್ಲಿ ಭಾಗವಹಿಸಲು ಅವನು ನಿರಾಕರಿಸುತ್ತಾನೆ ಮತ್ತು ಶ್ರೀಕೃಷ್ಣನನ್ನು ತನ್ನ ಆಧ್ಯಾತ್ಮಿಕ ಗುರುವಾಗಿಸಿ ಸರಿಯಾದ ಮಾರ್ಗದಲ್ಲಿ ಮಾರ್ಗದರ್ಶನ ಮಾಡುವಂತೆ ವಿನಂತಿಸುತ್ತಾನೆ. ನಂತರ ಪರಮಾತ್ಮನು ಅರ್ಜುನನಿಗೆ ದೈವಿಕ ಜ್ಞಾನವನ್ನು ನೀಡಲು ಪ್ರಾರಂಭಿಸುತ್ತಾನೆ. ಅವನು ಶಾಶ್ವತ ಮತ್ತು ಅವಿನಾಶಿಯಾದ ಆತ್ಮದ ಅಮರ ಸ್ವಭಾವದಿಂದ ಪ್ರಾರಂಭಿಸುತ್ತಾನೆ. ಸಾವು ಭೌತಿಕ ದೇಹವನ್ನು ಮಾತ್ರ ನಾಶಪಡಿಸುತ್ತದೆ, ಆದರೆ ಆತ್ಮವು ತನ್ನ ಪ್ರಯಾಣವನ್ನು ಮುಂದುವರಿಸುತ್ತದೆ ಎಂದು ಹೇಳುತ್ತಾನೆ. ಒಬ್ಬ ವ್ಯಕ್ತಿಯು ತನ್ನ ಹಳೆಯ ಬಟ್ಟೆಗಳನ್ನು ತ್ಯಜಿಸಿ ಹೊಸ ಬಟ್ಟೆಗಳನ್ನು ಅಲಂಕರಿಸುವಂತೆಯೇ ಆತ್ಮವು ಒಂದು ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ದೇಹಗಳನ್ನು ಬದಲಾಯಿಸುತ್ತಲೇ ಇರುತ್ತದೆ ಎಂದು ವಿವರಿಸುತ್ತಾನೆ. ಯೋಧನಾಗಿ ಅರ್ಜುನನ ಸಾಮಾಜಿಕ ಜವಾಬ್ದಾರಿ ನೀತಿಯನ್ನು ಎತ್ತಿ ಹಿಡಿಯುವುದಕ್ಕಾಗಿ ಹೋರಾಡುವುದು ಎಂದು ಭಗವಂತನು ನೆನಪಿಸುತ್ತಾನೆ. ಸಾಮಾಜಿಕ ಕರ್ತವ್ಯವನ್ನು ನಿರ್ವಹಿಸುವುದು ಅವನನ್ನು ಸ್ವರ್ಗೀಯ ಲೋಕಗಳಿಗೆ ಕರೆದೊಯ್ಯುವ ಪುಣ್ಯ ಕಾರ್ಯವಾಗಿದೆ. ಆದರೆ ಕರ್ತವ್ಯ ಲೋಪವು ಅಪಖ್ಯಾತಿ ಮತ್ತು ಅವಮಾನಕ್ಕೆ ಮಾತ್ರ ಕಾರಣವಾಗುತ್ತದೆ ಎಂದು ಹೇಳುತ್ತಾನೆ. ಮೊದಲಿಗೆ ಶ್ರೀಕೃಷ್ಣನು ಅರ್ಜುನನನ್ನು ಲೌಕಿಕ ಮಟ್ಟದಲ್ಲಿ ಪ್ರೇರೇಪಿಸಲು, ಅಂದರೆ ಬದಲಾಯಿಸಲು ಪ್ರಯತ್ನಿಸುತ್ತಾನೆ. ನಂತರ ಅವನು ಆಳವಾಗಿ ಹೋಗಿ ಅರ್ಜುನನಿಗೆ ಕರ್ಮವಿಜ್ಞಾನವನ್ನು ವಿವರಿಸಲು ಪ್ರಾರಂಭಿಸುತ್ತಾನೆ. ಅವನು ಅರ್ಜುನನಿಗೆ ತನ್ನ ಕರ್ಮಗಳನ್ನು ಅವುಗಳ ಫಲಗಳಿಗೆ ಯಾವುದೇ ಬಾಂಧವ್ಯವಿಲ್ಲದೆ ಮಾಡುವಂತೆ ಹೇಳುತ್ತಾನೆ. ಪ್ರತಿಫಲದ ಆಸೆಯಿಲ್ಲದೆ ಕೆಲಸ ಮಾಡುವ ಈ ವಿಜ್ಞಾನವನ್ನು ಬುದ್ಧಿಯೋಗ ಅಥವಾ ಬುದ್ಧಿ ಜ್ಞಾನಯೋಗ ಎಂದು ಕರೆಯಲಾಗುತ್ತದೆ. ಕರ್ಮದಿಂದ ಪ್ರತಿಫಲದ ಬಯಕೆಯನ್ನು ನಿಯಂತ್ರಿಸಲು ಬುದ್ಧಿಶಕ್ತಿಯನ್ನು ಬಳಸಬೇಕೆಂದು ಅವನು ಮತ್ತಷ್ಟು ಸಲಹೆ ನೀಡುತ್ತಾನೆ. ಅಂತಹ ಉದ್ದೇಶದಿಂದ ಕೆಲಸ ಮಾಡುವುದರಿಂದ ಬಂಧನವನ್ನು ಸೃಷ್ಟಿಸುವ ಕರ್ಮಗಳು ಬಂಧನವನ್ನು ಮುರಿಯುವ ಕರ್ಮಗಳಾಗಿ ರೂಪಾಂತರಗೊಳ್ಳುತ್ತವೆ ಮತ್ತು ದುಃಖಗಳನ್ನು ಮೀರಿದ ಶಕ್ತಿಯನ್ನು ಮತ್ತು ಸ್ಥಿತಿಯನ್ನು ಪಡೆಯಬಹುದು. ದೈವಿಕ ಪ್ರಜ್ಞೆಯಲ್ಲಿ ನೆಲೆಗೊಂಡಿರುವವರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಅರ್ಜುನನಿಗೆ ಕುತೂಹಲವಿದೆ. ಆದ್ದರಿಂದ ಪರಮಾತ್ಮನನ್ನು ಸಾಧಿಸಿದ ವ್ಯಕ್ತಿಗಳು ಹೇಗೆ ಮೋಹ, ಭಯ ಮತ್ತು ಕೋಪದಿಂದ ಮುಕ್ತರಾಗುತ್ತಾರೆ ಎಂಬುದನ್ನು ಶ್ರೀಕೃಷ್ಣ ವಿವರಿಸುತ್ತಾನೆ. ಅವರು ಪ್ರತಿಯೊಂದು ಸನ್ನಿವೇಶದಲ್ಲೂ ತೊಂದರೆಗೊಳಗಾದ ಮತ್ತು ಸಮಚಿತ್ತದಿಂದ ಇರುತ್ತಾರೆ.
ತಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಿ ಅವರು ತಮ್ಮ ಮನಸ್ಸನ್ನು ಯಾವಾಗಲೂ ದೇವರಲ್ಲಿ ಮಗ್ನವಾಗಿರಿಸುತ್ತಾರೆ ಎಂದು ಹೇಳುತ್ತಾನೆ. ದುರಾಸೆ, ಕ್ರೋಧ, ಕಾಮ ಇತ್ಯಾದಿ ಮನಸ್ಸಿನ ಕ್ಲೇಶಗಳ ಪ್ರಗತಿಯನ್ನು ಸಹ ಅವನು ವಿವರಿಸುತ್ತಾನೆ ಮತ್ತು ಇವುಗಳನ್ನು ಹೇಗೆ ನಿವಾರಿಸಬಹುದು ಎಂದು ಸಲಹೆ ನೀಡುತ್ತಾನೆ.